Jaya Kirana News ನೋಡ್ತಿರುವಂಥ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ವಿಶ್ವನಾಥ್ ಕೋಡಿಕಲ್. ನಾನೀಗ ಮಂಗಳೂರಿನ ಕದ್ರಿ ಮಂಜುನಾಥ ದೇವಸ್ಥಾನದಲ್ಲಿದ್ದೇನೆ. ಇಲ್ಲಿ ವಿವಿಧ ಸಂಸ್ಥೆಗಳು ಸೇರಿಕೊಂಡು ಇವತ್ತು ಆ, ಸ್ವಚ್ಛತಾ ಕಾರ್ಯಕ್ರಮವನ್ನು ಆ, ಹಮ್ಮಿ ಹಮ್ಮಿಕೊಂಡಿದ್ದಾರೆ. ಬನ್ನಿ, ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬಂದಿದ್ದಾರೆ, ಏನು ಹೇಳ್ತಾರೆ ಅವರು, ಸ್ವಚ್ಛತಾ ಕಾರ್ಯಕ್ರಮ ಹೇಗೆ ನಡೀತದೆ ಅನ್ನೋದನ್ನು ನೋಡ್ಕೊಂಡು ಬರೋಣ.
ನಮಸ್ಕಾರ. ಇವತ್ತು ನಾವೆಲ್ಲರೂ ಕೂಡ ಒಂದು ಸ್ವಚ್ಛತಾ ಅಭಿಯಾನದಲ್ಲಿ ನಾವೆಲ್ಲರೂ ಕೂಡ ಸೇರಿಕೊಂಡಿದ್ದೇವೆ. ಒಡಿಯೂರು ಸ್ವಾಮೀಜಿಗಳ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರ ಜನ್ಮದಿನೋತ್ಸವದ ಗ್ರಾಮೋತ್ಸವದ ಇಪ್ಪತ್ತೈದನೇ ವರ್ಷದ ಈ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸ್ವಚ್ಛತಾ ಅಭಿಯಾನದ ಮೂಲಕ ಕಾರ್ಯಕ್ರಮದ ಒಂದು ಒಂದಷ್ಟು ರೂಪುರೇಷೆಯನ್ನು ಇವತ್ತು ಮಾಡಿಕೊಂಡಿದ್ದೇವೆ. ಪ್ರಮುಖವಾಗಿ ನಾವು ಗಮನಿಸಬೇಕಾಗುತ್ತೆ, ಇವತ್ತು ಮಂಜುನಾಥನ ಸನ್ನಿಧಿಯಲ್ಲಿದ್ದೇವೆ. ಆ ಮಂಜುನಾಥ ಸ್ವಾಮಿಯವರ ಪಾದಗಳಿಗೆ ಅಡ್ಡ ಬೀಳುತ್ತಾ, ಅದರ ಜೊತೆಗೆ ಒಡಿಯೂರಿನ ದತ್ತಾಂಜನೇಯ ಸ್ವಾಮೀಜಿ ಸ್ವಾಮಿಯನ್ನ ಈ ಸಂದರ್ಭದಲ್ಲಿ ನೆನೆಯುತ್ತಾ, ಈ ಸಂದರ್ಭದಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗತ್ತೆ, ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರ ಜನ್ಮದಿನೋತ್ಸವ ಗ್ರಾಮೋತ್ಸವ ಈ ಒಂದು ಸಮಿತಿಯನ್ನ ರಚನೆ ಮಾಡಿ ಇಪ್ಪತ್ತೈದು ವರ್ಷಗಳಿಂದ ಈ ಒಂದು ಗ್ರಾಮೋತ್ಸವ ಸಮಿತಿಯ ಮೂಲಕ, ಜನ್ಮದಿನೋತ್ಸವ ಗ್ರಾಮೋತ್ಸವ ಸಮಿತಿಯ ಮೂಲಕ ಹಲವಾರು ಸಾಂಸ್ಕೃತಿಕವಾದಂತಹ ಕಾರ್ಯಕ್ರಮಗಳಾಗಿರ್ಬೋದು, ಧಾರ್ಮಿಕವಾದಂತಹ ಕಾರ್ಯಕ್ರಮಗಳಾಗಿರ್ಬೋದು, ಅದರ ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ರಕ್ತದಾನ ಆಗಿರ್ಬೋದು ಅಥವಾ ಆರೋಗ್ಯ ಶಿಬಿರಗಳಾಗಿರ್ಬೋದು, ಸ್ವಚ್ಛತಾ ಶಿಬಿರಗಳಾಗಿರ್ಬೋದು, ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತು ಇಪ್ಪತ್ತ ಐದನೇ ವರ್ಷದ ಈ ಸಂಭ್ರಮಾಚರಣೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮುನ್ನೂರ ಅರವತ್ತ ಐದು ಕಡೆ ಇಡೀ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಮುನ್ನೂರ ಅರವತ್ತ ಐದು ಕಡೆ ನಾವು ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಏಕಕಾಲದಲ್ಲಿ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಕದ್ರಿಯ ಈ ಪರಿಸರದಲ್ಲಿ ಮಂಜುನಾಥನ ಈ ಸನ್ನಿಧಿಯಲ್ಲಿಯೂ ಕೂಡ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಒಡಿಯೂರಿನ ಶ್ರೀ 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 ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ಪಂಪ್ವೆಲ್ ಶಾಖೆ, ತೊಕ್ಕೊಟ್ಟು ಶಾಖೆ ಮತ್ತು ಆಡಳಿತ ಕಚೇರಿಯ ಸಹಯೋಗದ ಅಂದರೆ ಅವರ ಒಂದು ನೇತೃತ್ವದಲ್ಲಿ ಇಲ್ಲಿನ ಕದ್ರಿಯ ನಮಗೆ ಇಲ್ಲಿಯ ಸಂಘ ಸಂಸ್ಥೆಗಳು ಕೂಡ ನಮ್ಮ ಜೊತೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಲಯನ್ಸ್ ಇಂಟರ್ನ್ಯಾಷನಲ್ ರಿಜಿಸ್ಟರ್ ಹಾಗೂ ಲಯನ್ಸ್ ಮತ್ತು ಲಿಯೋ ಕ್ಲಬ್ ಕೊಡಿಯಾಲ್ ಬೈಲ್ ಮಂಗಳೂರು ಮತ್ತು ಲಯನ್ಸ್ ಮತ್ತು ಲಿಯೋ ಕ್ಲಬ್ ಅಶೋಕನಗರ ಮಂಗಳೂರು. ಈ ಶಕ್ತಿ ಸಂಸ್ಥೆ ಕೂಡ, ಶಕ್ತಿ ಲಯನ್ಸ್ ಕ್ಲಬ್ ಕದ್ರಿ ಇವರು ಕೂಡ ನಮಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಸಹಕಾರವನ್ನು ನೀಡ್ತಾ ನಮ್ಮ ಜೊತೆ ಕಳೆದ ಹಲವಾರು ವರ್ಷಗಳಿಂದ ಅವರು ಒಡಿಯೂರಿನ ಕ್ಷೇತ್ರದ ಜೊತೆಗೆ ನಿಕಟವಾದ ಸಂಬಂಧವನ್ನು ಇಟ್ಟುಕೊಂಡು ಎಲ್ಲ ಕಾರ್ಯಕ್ರಮಗಳಲ್ಲಿ ತಮ್ಮ ಸಹಕಾರವನ್ನು ನೀಡ್ತಾ ಇವತ್ತಿನ ಈ ಬೃಹತ್ ಸ್ವಚ್ಛತಾ ಅಭಿಯಾನ ಅಂದರೆ ಇಡೀ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಮುನ್ನೂರ ಅರವತ್ತ ಐದು ಕಡೆ ಏನು ಏಕಕಾಲದಲ್ಲಿ ಸ್ವಚ್ಛತಾ ಅಭಿಯಾನ ನಡೆಯುತ್ತೆ, ಇದಕ್ಕೂ ಕೂಡ ತಮ್ಮ ಸಹಕಾರವನ್ನು ನೀಡ್ತಾ ಇದ್ದಾರೆ. ಮತ್ತು ಪ್ರಮುಖವಾಗಿ ನಮಗೆ ಒಡಿಯೂರು ಕ್ಷೇತ್ರದ ಬಗ್ಗೆ ಗೊತ್ತಿದೆ, ಹಲವಾರು ವರ್ಷಗಳಿಂದ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಅವರ ಅವರ ಒಂದು ಮಾರ್ಗದರ್ಶನದಲ್ಲಿ ಹಲವಾರು ಕಾರ್ಯಕ್ರಮಗಳು, ಅದು ನೊಂದವರಿಗೆ ಬೆಳಕಾಗುವಂತಹ ಕೆಲಸಗಳು, ಅದರ ಜೊತೆಗೆ ಸ್ವಾಮೀಜಿಯವರ ಒಂದಷ್ಟು ಕಾರ್ಯಕ್ರಮಗಳ ಮೂಲಕ ಇವತ್ತು ಜನಮಾನಸದಲ್ಲಿ ಅವರೊಬ್ಬರು ಪರಮಪೂಜ್ಯರಾಗಿ ನಮ್ಮ ಜೊತೆ ಎಲ್ಲ ವಿಚಾರಗಳು ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಜನ್ಮ ದಿನೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಬಹಳ ಅರ್ಥಪೂರ್ಣವಾಗಿ ಆಚರಿಸುವಂತಹ ಒಂದಷ್ಟು ನಿಟ್ಟಿನಲ್ಲಿ ಇವತ್ತು ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು ಮತ್ತು ಬೃಹತ್ ಸ್ವಚ್ಛತಾ ಅಭಿಯಾನವನ್ನು ಆ ನಿಟ್ಟಿನಲ್ಲಿ ಇವತ್ತು ನಡೆಸ್ತಾ ಇರುವಂಥದ್ದು. ಹೀಗಾಗಿ ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ನಮ್ಮ ಜೊತೆ ಹಲವಾರು ಗಣ್ಯರು ಕೂಡ ನಮ್ಮ ಜೊತೆ ಇದ್ದಾರೆ. ಪ್ರಮುಖವಾಗಿ ಆ ಎಲ್ಲ ಗಣ್ಯರನ್ನು ನಾನು ಮಾತಿನ ಮೂಲಕ ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ನಮ್ಮ ಜೊತೆ ಒಡಿಯೂರು ವಿವಿಧೋದ್ದೇಶ ಸೌಹಾರ್ದ ಸಹಕಾರಿಯ ನಿರ್ದೇಶಕರಾದಂತಹ ಲೋಕನಾಥ ಶೆಟ್ಟಿ ಅವರಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಹಿರಿಯರು ಮತ್ತು ಲಯನ್ಸ್ ಕ್ಲಬ್ನ ಒಂದಷ್ಟು ಪ್ರಮುಖ ಜವಾಬ್ದಾರಿಗಳನ್ನು ಹೊತ್ತಿರ್ತಕ್ಕಂತಹ ಲಯನ್ ಕಿಶೋರ್ ಡಿ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಹಿರಿಯ ರಂಗಭೂಮಿಯ ಕಲಾವಿದರು ಕೂಡ, ಅವರನ್ನು ಕೂಡ ನಾನು ಈ ಸಂದರ್ಭ ಅವರನ್ನು ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದರ ಜೊತೆಗೆ ರೀಜನಲ್ ಚೇರ್ಪರ್ಸನ್ ಪ್ರಾಂತ್ಯ ಟು ಪ್ರಾಂತ್ಯ ಅಧ್ಯಕ್ಷರಾದಂತಹ ಚರಣ್ ಆಳ್ವ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಮತ್ತು ಹಿರಿಯರಾದಂತಹ ಸುಧಾಕರ್ ಆಳ್ವ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ನರೇಶ್ ಶೆಟ್ಟಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ ಲಯನ್ಸ್ ಕ್ಲಬ್ನ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅತ್ಯಂತ ಗೌರವಾದರಗಳಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಒಂದು ನಿಟ್ಟಿನಲ್ಲಿ ನಮ್ಮ ಜೊತೆ ರೀಜನಲ್ ಚೇರ್ಪರ್ಸನ್ ಆದಂತಹ ಚರಣ್ ಆಳ್ವ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ನಾವಿವತ್ತು ಇಲ್ಲಿ ಒಡಿಯೂರು ಶ್ರೀಗಳ ಜನ್ಮ ದಿನೋತ್ಸವದ ಪ್ರಯುಕ್ತ ನಡೆಸುವಂಥ ಗ್ರಾಮೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಅನ್ನುವಂತಹ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಬಂದು ಸೇರಿದ್ದೇವೆ. ಪ್ರಥಮವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧು ಮಿತ್ರರು, ಅದೇ ರೀತಿ ಒಡಿಯೂರು ಸಂಸ್ಥೆಯ ಪ್ರಮುಖರು, ಲಯನ್ಸ್ ಕ್ಲಬ್ನ ಸದಸ್ಯರು, ಎಲ್ಲ ಸಂಘ ಸಂಸ್ಥೆಯವರಿಗೂ ವಂದಿಸುತ್ತಾ, ಅದೇ ರೀತಿ ಒಡಿಯೂರು ಶ್ರೀಗಳ ಪಾದ ಪಾದಗಳಿಗೆ ನಮಿಸುತ್ತಾ, ನಾವಿವತ್ತೊಂದು ಅತ್ಯುತ್ತಮವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಬಂದು ಇಲ್ಲಿ ಸೇರಿದ್ದೇವೆ. ಈ ಜನ್ಮದಿನೋತ್ಸವವನ್ನು ಈ ರೀತಿಯಾಗಿ ಕೂಡ ಒಂದು ಆಚರಿಸಬಹುದಂತೇಳಿ ನಮ್ಮ ಸಮಾಜಕ್ಕೆ ತೋರಿಸಿಕೊಟ್ಟಂಥವರು ನಮ್ಮ ಶ್ರೀಗಳಾದಂಥ ಒಡಿಯೂರು ಶ್ರೀಗಳು. ಅದೇ ರೀತಿ ನಾವು ಈ ಕಾರ್ಯಕ್ರಮವನ್ನು ತುಂಬ ಮುಂಚಿನಿಂದ ಕೂಡ ನಾವು ನೋಡ್ತಾ ಇದ್ವಿ. ಯಾಕಂದರೆ ನಾನು ಕೂಡ ಒಡಿಯೂರು ಕ್ಷೇತ್ರದ ಹತ್ತಿರದಿಂದಲೇ ಹುಟ್ಟಿ ಬೆಳೆದವ. ಹಾಗಾಗಿ ಒಡಿಯೂರು ಕ್ಷೇತ್ರದ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಮಗೆ ಅದು ಯಾವುದು ತಿಳಿತಾ ಇತ್ತು. ನಮ್ಮ ಎಜುಕೇಷನ್ ಕೂಡ ಅದರ ಈ ಸಂಸ್ ಒಡಿಯೂರು ಕ್ಷೇತ್ರದ ಹತ್ರನೇ ನಮ್ಮ ನಡೆದಿರೋದ್ರಿಂದ ನಮಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಮುಂಚೆ ಕೂಡ ಭಾಗವಹಿಸ್ತಿದ್ವಿ. ಈ ವರ್ಷ ನಮಗೆ ಏನೋ ಯೋಗವೋ ಏನೋ ಗೊತ್ತಿಲ್ಲ, ನಮಗೆ ಒಡಿಯೂರು ಸಂಸ್ಥೆಯ ಜೊತೆಗೆ ಸೇರಿ ನಮ್ಮ ಎಲ್ಲ ಲಯನ್ಸ್ ಕ್ಲಬ್ ಅಶೋಕ್ ನಗರ ಇರ್ಬೋದು, ಲಯನ್ಸ್ ಕ್ಲಬ್ ಮ್ಯಾಂಗ್ಳೂರು ಶಕ್ತಿ ಇರ್ಬೋದು, ಮತ್ತು ಎಲ್ಲ ಸಂಘ ಸಂಸ್ಥೆಯವರ ಜೊತೆ ಸೇರುವಿಕೆಯೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅವರ ಜನ್ಮ ದಿನೋತ್ಸವಕ್ಕೆ ಒಂದು ಅರ್ಥಪೂರ್ಣವಾದ ಅರ್ಥಪೂರ್ಣವಾಗಿ ನಾವು ನಡೆಸ ನಡೆಸುವುದಕ್ಕೋಸ್ಕರ ಈ ಒಡಿಯೂರು ಸಹಕಾರಿ ಸೌಹಾರ್ದ ಬ್ಯಾಂಕ್ ಏನಿದೆ ಅದರ ಮುಖಾಂತರ ನಾವು ಗ್ರಾಮೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದರ ಮುಖಾಂತರ ಅದರ ಮುಖಾಂತರ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏಕಕಾಲದಲ್ಲಿ ಮುನ್ನೂರ ಅರವತ್ತೈದು ಜಾಗಲ ಜಾಗಗಳಲ್ಲಿ ನಾವು ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸ್ವಚ್ಛತೆ ಯಾಕೆ ಮಾಡಬೇಕಂತ ಹೇಳಿದರೆ, ನಾವು ಯಾವುದೇ ಕಾರ್ಯಕ್ರಮವನ್ನು ಮಾಡೋದಕ್ಕಿಂತ ಮುಂಚೆ ಆ ಜಾಗ ನಮಗೆ ನಾವು ಬಂದ ಕೂಡಲೇ ನಮಗೆ ಜಾಗ ಹೇಗಿದೆ, ಎಷ್ಟು ನೀಟಿದೆ ಅಂತೇಳಿ ನಾವು ನೋಡ್ತೇವೆ. ಅದರ ಮೇಲೆ ನಾವು ಆ ಜಾಗದ ಪಾವಿತ್ರ್ಯತೆಯನ್ನು ನೋಡ್ತೇವೆ. ಅದೇ ರೀತಿ ನಮಗೆ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿರೋದ್ರಿಂದ ಎಲ್ಲರೂ ಸೇರಿ ಈ ಮುನ್ನೂರ ಅರವತ್ತೈದು ಕಡೆಗಳಲ್ಲಿ ನಾವು ಆ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿ ಜಾಗದ ಪಾವಿತ್ರ್ಯತೆಯನ್ನು ಕೂಡ ನಮಗೆ ಹೆಚ್ಚಿಸಲಿಕ್ಕಾಗ್ತದೆ. ಅದೇ ರೀತಿ ಮಂಜುನಾಥನ ಸಾನ್ನಿಧ್ಯದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡೋದ್ರಿಂದ ನಮಗೂ ಕೂಡ ಒಂದು ಖುಷಿಯ ವಿಚಾರ, ನೆಮ್ಮದಿಯ ವಿಚಾರ, ಸಮಾಜಕ್ಕೆ ಕೂಡ ಅದೊಂದು ಆ ಸಮಾಜಕ್ಕೆ ರೀಚ್ ಆಗ್ತದೆ ಅನ್ನುವಂಥ ಭರವಸೆಯೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ಮೂಡಿಬಂದು ಎಲ್ಲ ಕಡೆಗಳಲ್ಲೂ ಒಂದು ಸಕ್ಸಸ್ಸನ್ನು ಕಾಣಲಿ ಅಂತ ಆಶಿಸ್ತಾ, ಇನ್ನೊಮ್ಮೆ ದೇವರ ಆಶೀರ್ವಾದವನ್ನು ಬೇಡುತ್ತಾ ಎಲ್ರಿಗೂ ವಂದಿಸ್ತಾ ನಮಸ್ಕಾರ.
ನಮ್ಮ ಜೊತೆ ಈ ಕಾರ್ಯಕ್ರಮಕ್ಕೆ ಆ, ಒಡಿಯೂರು ವಿವಿಧೋದ್ದೇಶ ಸೌಹಾರ್ದ ಸಹಕಾರಿಯ ಅಧ್ಯಕ್ಷರು ಮತ್ತು ಸಹಕಾರ ರತ್ನ ಲಯನ್ ಸುರೇಶ್ ರೈ ಅವರು ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅವರು ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಜೈ ಗುರುದೇವ್. ಕ್ಷೇತ್ರದ ಆರಾಧ್ಯ ದೇವರನ್ನು ಮನಸಾರ ಸ್ಮರಿಸಿಕೊಂಡು ಪರಮ ಪೂಜ್ಯ ಸ್ವಾಮೀಜಿ ಮತ್ತು ಮಾತೆಯವರ ಪಾದಕಮಲಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಗ್ರಾಮೋತ್ಸವದ ಪರಮಪೂಜ್ಯ ಸ್ವಾಮೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಗ್ರಾಮೋತ್ಸವ ಕಳೆದ ಎರಡು ತಿಂಗಳಿಂದ ನಾವು ವಿವಿಧ ಕಾರ್ಯ ಸೇವಾ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೇವೆ. ಇವತ್ತು ನಾವು ಮುನ್ನೂರ ಅರವತ್ತೈದು ಕಡೆ, ಅಂದರೆ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಗಳಲ್ಲಿ ಮುನ್ನೂರ ಅರವತ್ತೈದು ಕಡೆ ನಾವು ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಅಂದರೆ ಎರಡು ಸಾವಿರದ ಒಂದರಲ್ಲಿ ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ನೀಡಿ ಇವತ್ತಿಗೆ ನಾವು ಇಪ್ಪತ್ತೈದನೇ ವರ್ಷ ಆಚರಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಮೂರು ಜಿಲ್ಲೆಗಳ ವಿವಿಧ ಸಂಘ ಸಂಘ ಸಂಸ್ಥೆಗಳೊಂದಿಗೆ ನಾವು ಈ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ಅದರ ಒಟ್ಟಿಗೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಕೂಡ ಒಂದು ಆ ಕಲ್ಮಶ ಹೋಗಬೇಕು, ನಮ್ಮ ಸ್ವಚ್ಛತೆ, ನಮ್ಮ ಪರಿಸರ ಒಳ್ಳೆಯದು ಆಗಬೇಕು, ಎಲ್ಲ ಕ್ಲೀನ್ ಸ್ವಚ್ಛವಾಗಿದ್ದಾಗ ಮಾತ್ರ ನಮ್ಮ ಮನಸ್ಸು ಕೂಡ ಒಳ್ಳೆ ರೀತಿಯಲ್ಲಿ ಶಾಂತತೆಯಿಂದ ಹೋಗಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರ ಒಂದು ಸಂಕಲ್ಪದಿಂದ ಪ್ರತಿ ವರ್ಷ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಇವತ್ತು ಕದ್ರಿ ಪಾರ ನಮ್ಮ ಕದ್ರಿ ದೇವಸ್ಥಾನದ ಹತ್ತಿರ ವಿವಿಧ ಸಂಘ ಸಂಸ್ಥೆಗಳು, ಲಯನ್ಸ್ ಕ್ಲಬ್ ಕೊಡಿಯಲ್ ಬೈಲ್ ಇರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳು ಸೇರಿ ಒಟ್ಟಿಗೆ ಈ ಒಂದು ಪರಿಸರವನ್ನು ಸ್ವಚ್ಛತೆ ಮಾಡ್ತಿದ್ದೇವೆ. ಅದರ ಒಟ್ಟಿಗೆ ನಾವು ಈಗಾಗಲೇ ಈಗ ಒಂದು ಐದಾರು ಕಡೆ ನಾವು ಹೋಗಿ ಬಂದದ್ದು, ಎಲ್ಲ ಕಡೆ ಬಹಳ ಒಂದು ವಿಜೃಂಭಣೆಯಿಂದ ಬಹಳ ಕೆಲಸವಾಗ್ತಾ ಉಂಟು. ಹಾಗೆ ಎಲ್ಲರಿಗೂ ಗುರುಗಳ, ನಮ್ಮ ದೇವರ ಅನುಗ್ರಹ ಹಾಗೂ ಗುರುಗಳ ಆಶೀರ್ವಾದ ಇರಲಿ ಅಂತ ಹೇಳುತ್ತಾ, ಇನ್ನೊಂದು ನಾವು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಎಲ್ಲ ಕಡೆ ನಾವಂದರೆ ಎಲ್ಲ ಕ್ಲೀನ್ ಇರಬೇಕು, ನಮ್ಮ ಪರಿಸರ ಕೂಡ ಕ್ಲೀನ್ ಆಗಬೇಕು. ಇದರೊಟ್ಟಿಗೆ ಎಲ್ಲ ಒಂದು ಜನತೆಗೆ ಒಂದು ತಿಳಿಯಪಡಿಸುವುದೇನೆಂದರೆ, ನಮ್ಮ ನಮ್ಮ ವಠಾರವನ್ನು ನಾವು ಸ್ವಚ್ಛವಾಗಿಟ್ಟುಕೊಂಡಾಗ ಮಾತ್ರ ಒಂದು ದೇಶದ ಪರಿಕಲ್ಪನೆ ಇನ್ನೂ ಸ್ವಚ್ಛವಾಗಿರಲಿಕ್ಕೆ ಸಾಧ್ಯ. ಆದ ಕಾರಣ ಎಲ್ಲರೂ ಇದಕ್ಕೆ ಬಂಧುಗಳು ಎಲ್ಲ ನಮ್ಮ ನಾಗರಿಕರು ಸಹಕರಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಿದ್ದೇನೆ. ಜೈ ಗುರುದೇವ್.
ಈ ಒಂದು ಕಾರ್ಯಕ್ರಮದಲ್ಲಿ ಒಡಿಯೂರು ಸಹಕಾರಿಯ ಕಾರ್ಯನಿರ್ವಹಣಾಧಿಕಾರಿಯಾದಂತಹ ದಯಾನಂದ ಶೆಟ್ಟಿ ಬಾಕ್ರಬೈಲ್ ಅವರಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ಬಂದಿರುವಂತಹ ಎಲ್ಲ ಒಡಿಯೂರು ಸಹಕಾರಿಯ ಒಡಿಯೂರು ವಿದೇಶ ಸೌಹಾರ್ದ ಸಹಕಾರಿಯ ಸಿಬ್ಬಂದಿಗಳಿದ್ದಾರೆ ಮತ್ತು ಗ್ರಾಹಕರಿದ್ದಾರೆ ಮತ್ತು ಎಲ್ಲ ಬಂಧುಗಳು ನಮ್ಮ ಜೊತೆ ಇದ್ದಾರೆ. ಅವರೆಲ್ಲರನ್ನೂ ಕೂಡ ಪ್ರೀತಿಯಿಂದ ಸ್ವಾಗತಿಸ್ತಾ ನಾವು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು, ಅಭಿಯಾನವನ್ನು ಈ ಸಂದರ್ಭದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಈ ಸಂದರ್ಭದಲ್ಲಿ ಆರಂಭಿಸ್ತಾ ಇದ್ದೇವೆ.
ನಮಸ್ಕಾರ, ನಾನು ಚರಣ ಅಲ್ವಾ ಅಂತೇಳಿ ನಮ್ಮ ಲಯನ್ಸ್ ಜಿಲ್ಲೆ ಮುನ್ನೂರ ಹದಿನೇಳು ಡಿ ಇದರ ರೀಜನ್ ಟೂ ಇದರ ಪ್ರಾಂತ್ಯಾಧ್ಯಕ್ಷನಾಗಿದ್ದೇನೆ. ಲಯನ್ಸ್ ಕ್ಲಬ್ ಅಂತಾರಾಷ್ಟ್ರೀಯ ಸಂಸ್ಥೆಯನ್ನು ನಾನು ಅಶೋಕ್ ನಗರದ ಮುಖಾರ ಮುಖಾಂತರ ಪ್ರತಿನಿಧಿಸ್ತಾ ಇದ್ದೇನೆ. ಇವತ್ತು ನಾವಿಲ್ಲಿ ಬಂದು ಸೇರಿರುವಂಥ ವಿಚಾರ ಏನಂದರೆ, ನಮ್ಮ ಒಡಿಯೂರು ಒಡಿಯೂರು ಸಂ ಸಂಸ್ಥಾನದ ಮುಖಾಂತರ ಒಡಿಯೂರು ಸಹಕಾರಿ ಸೌಹಾರ್ದ ಬ್ಯಾಂಕಿನ ಮುಖಾಂತರ ನಡೆಯುವಂತಹ ಈ ಗ್ರಾಮೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಅನ್ನುವಂಥ ನಾವು ಕಾರ್ಯಕ್ರಮದಲ್ಲಿ ಒಡಿಯೂರು ಮಂಜುನಾಥ ದೇವರ ಸನ್ನಿಧಿಯಲ್ಲಿ ನಾವು ಸೇರಿಕೊಂಡಿದ್ದೇವೆ. ಈ ಒಡಿಯೂರು ಸಂಸ್ಥೆಯ ಜೊತೆಗೆ ನಮ್ಮ ಲಯನ್ಸ್ ಜಿಲ್ಲೆ ಮುನ್ನೂರ ಹದಿನೇಳು ಡಿ ಇದರ ವಿವಿಧ ಲಯನ್ಸ್ ಕ್ಲಬ್ಗಳು, ಅಂದರೆ ಲಯನ್ಸ್ ಕ್ಲಬ್ ಮ್ಯಾಂಗ್ಳೂರು ಅಶೋಕ್ ನಗರ ಇರ್ಬೋದು, ಲಯನ್ಸ್ ಕ್ಲಬ್ ಮ್ಯಾಂಗ್ಳೂರು ಕೊಡಿಯಾಲ್ಬೈಲ್ ಇರ್ಬೋದು, ಲಿಯೋ ಕ್ಲಬ್ ಮ್ಯಾಂಗ್ಳೂರು ಕೊಡಿಯಾಲ್ಬೈಲ್ ಇರ್ಬೋದು, ಅದೇ ರೀತಿ ಲಯನ್ಸ್ ಕ್ಲಬ್ ಮ್ಯಾಂಗ್ಳೂರು ಶಕ್ತಿ ಹಾಗೂ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಇವರು ಎಲ್ಲರ ಕೂಡುವಿಕೆಯೊಂದಿಗೆ ನಾವು ಗ್ರಾಮೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ಒಂದು ಸ್ವಚ್ಛತಾ ಕಾರ್ಯಕ್ರಮದ ಮುಖಾಂತರ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂದರೆ, ಇದು ಮಾಡಲಿಕ್ಕೆ ಪ್ರೇರೇಪಣೆ ಏನಂದರೆ, ನಮ್ಮ ಒಡಿಯೂರು ಶ್ರೀಗಳ ಒಂದು ಜನ್ಮದಿನೋತ್ಸವ ಏನಿದೆ ಅದನ್ನು ನಾವು ಗ್ರಾಮೋತ್ಸವದ ಮುಖಾಂತರ ಹಲವಾರು ವರ್ಷಗಳಿಂದ ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಈ ವರ್ಷ ಕೂಡ ಅವರ ಒಡಿಯೂರು ಸೌಹಾರ್ದ ಸಹಕಾರಿ ಬ್ಯಾಂಕಿನ ಮುಖಾಂತರ ಅವರ ಒಂದು ಜೊತೆ ಸೇರುವಿಕೆಯೊಂದಿಗೆ ನಾವು ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆಯನ್ನು ಒಟ್ಟಿಗೆ ಸೇರಿಸಿಕೊಂಡು ಮಾಡುವಂಥ ಈ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಕ್ಕೆ ಪ್ರಥಮವಾಗಿ ನಾವು <clears throat> ಒಡಿಯೂರು ಸಂಸ್ಥಾನಕ್ಕೆ ಮತ್ತು ಅವರ ಈ ಸೌಹಾರ್ದ ಬ್ಯಾಂಕ್ ಏನಿದೆ ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕಂದರೆ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆ ಅನ್ನುವಂಥದ್ದು ಒಂದು ಸೇವಾ ಕಾರ್ಯಕ್ರಮವನ್ನು ಮಾಡುವ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದ್ದು, ಇದು ಇನ್ನೂರಕ್ಕಿಂತಲೂ ಹೆಚ್ಚು ದೇಶಗಳಲ್ಲಿ ಪಸರಿಸಿಕೊಂಡಿದೆ. ಈವಾಗಲೇ ಇದರಲ್ಲಿ ಹದಿಮೂರು ಪಾಯಿಂಟ್ ಐದು ಲಕ್ಷಕ್ಕಿಂತ ಮೇಲ್ಗಡೆ ಸದಸ್ಯರು ನೋಂದಾಯಿಸಲ್ಪಟ್ಟಿದ್ದು, ನಮ್ಮ ಮುಖ್ಯ ಉದ್ದೇಶವೇ ಏನಿದೆ ಅಂದರೆ ಸೇವಾ ಕಾರ್ಯಕ್ರಮವನ್ನು ಮಾಡುವಂಥದ್ದಾಗಿದೆ. ಅದು ಅದೇ ರೀತಿ ಈ ಇಂಥ ಒಂದು ಸಂಸ್ಥೆಯ ಜೊತೆಗೂಡಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಮಾಡಿದಾಗ ಅದು ಒಂದು ಕಟ್ಟ ಸಮಾಜದ ಒಂದು ಕಟ್ಟಕಡೆಯ ವ್ಯಕ್ತಿಗೂ ತಲುಪ್ತದೆ. ಅದೇ ರೀತಿ ಆ ಕಾ ಮಾಡಿದಂಥ ಕಾರ್ಯಕ್ರಮಕ್ಕೆ ಒಂದು ಅತ್ಯುತ್ತಮವಾದ ಮೌಲ್ಯ ಬರ್ ಬರ್ತದೆ ಅನ್ನುವಂತಹ ನಮ್ಮ ಒಂದು ಮನಸ್ಸಿನೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈಗ ಗ್ರಾಮೋತ್ಸವದ ಬಗ್ಗೆ ಮಾತಾಡೋದಿದ್ದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುನ್ನೂರ ಅರವತ್ತೈದು ಕಡೆಗೆ ಇಂಥ ಕಡೆಯಲ್ಲಿ ನಾವು ಏಕಕಾಲಕ್ಕೆ ನಡೆಸುವಂಥ ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನಾವೆಲ್ಲ ಬಂದು ಸೇರಿದ್ದೇವೆ. ಇವಾಗ ನಿಮಗಿಲ್ಲಿ ನೋಡ್ಬೋದು, ಇಲ್ಲೆಲ್ಲ ಕಾರ್ಯಕ್ರಮವನ್ನು ನಾವೀಗ ಬೇರೆ ಬೇರೆ ಕಡೆಯಲ್ಲಿ ಆಗ್ತಾ ಇದ್ದು, ಇವಾಗ ಇಲ್ಲಿ ಕೂಡ ನಮ್ಮ ಕಾರ್ಯಕ್ರಮ ನಡೆಯುತ್ತಾ ಇದೆ. ನಾವು ನಮ್ಮ ಸಮಾಜವನ್ನು ನೀಟಾಗಿಡೋಣ, ನಮ್ಮ ನಮ್ಮ ಸಮಾಜವನ್ನೊಂದು ಸ್ವಚ್ಛತೆಯ ಕಡೆಗೆ ನಮ್ಮ ಏನು ಪ್ರಧಾನಿ ಮೋದಿ ಮೋದಿಯವರು ತಿಳಿಸಿದ್ದಾರೆ, ಸ್ವಚ್ಛ ಸ್ವಚ್ಛತೆಯನ್ನು ಏನು ಕಾಪಾಡಬೇಕಂತೇಳಿ, ಅದನ್ನು ನಾವು ನಮ್ಮ ಸಂಸ್ಥೆಯ ಮುಖಾಂತರ ನಾವು ಇಲ್ಲಿ ನೆರವೇರಿಸ್ತಾ ಇದ್ದೇವೆ. ಇಲ್ಲಿ ಬಂದು ಸೇರಿರುವಂಥ ಎಲ್ಲ ನಮ್ಮ ಲಯನ್ಸ್ ಬಂಧುಗಳಿರ್ಬೋದು, ಇಲ್ಲ ನಮ್ಮ ಒಡಿಯೂರು ಸಂಸ್ ಸಂಸ್ಥೆಯ ಪದಾಧಿಕಾರಿಗಳಿರ್ಬೋದು, ಎಲ್ಲರ ಒಟ್ಟುಗೂಡುವಿಕೆಯೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲ ನಮ್ಮ ಸಮಾಜ ಸ್ವಚ್ಛ ಆದಾಗ ನಮಗೂ ಮಾಡಿದ ಕೆಲಸ ಮಾಡಿದ ನಮಗೂ ಒಂದು ಸಮಾಧಾನ ಇರ್ತದೆ, ನಮಗೆ ತೃಪ್ತಿ ಇರ್ತದೆ. ಅದನ್ನು ಈ ಕಾರ್ಯವನ್ನು ನಾವು ಮಂಜುನಾಥನ ಸನ್ನಿಧಿಯಿಂದಲೇ ನಾವು ಪ್ರಾರಂಭಿಸುವ ಅನ್ನುವಂಥ ನಾವೊಂದು ಸಂಕಲ್ಪದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇದಕ್ಕೋಸ್ಕರ ತುಂಬ ಖುಷಿ ಆಗ್ತಾ ಇದೆ. ಅದಕ್ಕಾಗಿ ನಾವು ಒಡಿಯೂರು ಶ್ರೀಗಳಿಗೂ ಅವರ ಪಾದಾರವಿಂದಗಳಿಗೂ ನಾವು ವಂದಿಸ್ತಾ ಇದ್ದೇವೆ. ಈ ಅವಕಾಶಕ್ಕಾಗಿ ಒಡಿಯೂರು ಸೌಹಾರ್ದ ಬ್ಯಾಂಕ್ ಏನಿದೆ ಅವರಿಗೂ ಕೂಡ ನಾವು ವಂದಿಸ್ತಾ ಇದ್ದೇವೆ. ಅದೇ ರೀತಿ ಇಲ್ಲಿ ಬಂದು ಸೇರಿರುವಂಥ ಎಲ್ಲ ಲಯನ್ಸ್ ಬಂಧುಗಳಿಗೂ ನಮ್ಮ ಪ್ರಾಂತ್ಯಾಧ್ಯಕ್ಷನ ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಜೈ ಗುರುದೇವ್. ಒಡಿಯೂರು ಕ್ಷೇತ್ರದ ಶ್ರೀ ದತ್ತಾಂಜನೇಯ ಸ್ವಾಮಿಯನ್ನು ಸ್ಮರಿಸುತ್ತಾ, ಹಾಗೆ ಮಾತೆ ಸ್ವಾಮೀಜಿಯವರ ಪಾದಾರಂದವಿಗಳಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಾ, ಮಾತೆಯ ಮಾತೆಯ ಪಾದ ನಮಸ್ಕಾರ ಸಲ್ಲಿಸುತ್ತಾ, ನಾನು ಒಡಿಯೂರು ಶ್ರೀ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇದರ ಪಂಪ್ವೆಲ್ ಶಾಖೆಯ ಶಾಖಾ ವ್ಯವಸ್ಥಾಪಕಿಯಾದ ನಾನು ಶ್ರೀಮತಿ ಸೌಮ್ಯ ಆಗಿರುತ್ತೇನೆ. ಇವತ್ತು ನಮ್ಮ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಇಲ್ಲಿ ಆಯೋಜಿಸಲಾಗಿದೆ. ಅಂದರೆ ನಮ್ಮದು ಸ್ವಾಮೀಜಿದು ನಾಡದ್ದು ಆಗಸ್ಟ್ ಎಂಟಕ್ಕೆ ಒಡಿಯೂರಿನಲ್ಲಿ ಗ್ರಾಮೋತ್ಸವ ಪ್ರೋಗ್ರಾಮ್ನ ಪ್ರೋಗ್ರಾಮನ್ನು ನಾವು ಆಯೋಜಿಸ್ತೇವೆ, ಮಾಡಿಸ್ ಮಾಡಲಿಕ್ಕಿದ್ದೇವೆ. ಆ ಗ್ರಾಮೋತ್ಸವದ ಸಲುವಾಗಿ ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಇವತ್ತು ಅಂದರೆ ಮುನ್ನೂರ ಅರವತ್ತೈದು ಕಡೆಯಲ್ಲಿ ಏಕಕಾಲದಲ್ಲಿ ನಮ್ಮದು ಸ್ವಚ್ಛತೆದು ಕಾರ್ಯಕ್ರಮ ನಡೀತಾ ಉಂಟು. ಅದರಲ್ಲಿ ನಮ್ಮ ಪಂಪ್ವೆಲ್ ಶಾಖೆಯ ಹಾಗೂ ಆಡಳಿತ ಕಚೇರಿ ಹಾಗೂ ತೊಕ್ಕೊಟ್ಟು ಶಾಖೆಯ ಪರವಾಗಿ ಇಲ್ಲಿ ನಾವು ಸ್ವಚ್ಛತೆಯ ಕಾರ್ಯಕ್ರಮವನ್ನು ಕದ್ರಿ ದೇವಸ್ಥಾನದ ಪರಿಸರದಲ್ಲಿ ಇವತ್ತು ಮಾಡ್ತಾ ಇದ್ದೇವೆ. ಹಾಗೆ ಸ್ವಚ್ಛತೆಯ ಸ್ವಚ್ಛತೆಯಲ್ಲಿ ನಾವು ನಮ್ಮ ಎಲ್ಲ ಸಿಬ್ಬಂದಿಗಳು ಸಹ ಭಾಗವಹಿಸ್ತಾ ಇದ್ದೇವೆ. ಇಲ್ಲಿ ನಮ್ಮ ಎಲ್ಲ ಒಡಿಯೂರು ಶ್ರೀ ವಿದ್ಯೋದೇಶ ಸೌಹಾರ್ದ ಸಹಕಾರಿ ಸಂಘ ಸ ನಿಯಮಿತ ಇದರ ಎಲ್ಲ ಅಧ್ಯಕ್ಷರಿದ್ದಾರೆ, ಡೈರೆಕ್ಟರ್ ಇದ್ದಾರೆ, ಹಾಗೆಯೇ ನಮ್ಮ ಗ್ರಾಹಕರಿದ್ದಾರೆ, ಹಾಗೆ ಎಲ್ಲ ಸಿಬ್ಬಂದಿಗಳಿದ್ದೇವೆ, ನಮ್ಮ ಗ್ರಾಹಕರು ಸಹ ಇದ್ದಾರೆ. ಎಲ್ಲರೂ ಸೇರಿ ನಾವು ಕದ್ರಿ ಪರಿಸರದಲ್ಲಿ ಇವತ್ತು ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ ಸ್ವಚ್ಛತೆ ನಮಗೆ ನಿಜವಾಗಿ ಸಹ ನಮಗೆ ಒಂದು ಅಂದರೆ ಮೇಯ್ನ್ ಈ ಸ್ವಚ್ಛತೆ ನಮಗೆ ಆರೋಗ್ಯಕ್ಕೆ ಸಹ ಈ ಬೇಕು, ಹಾಗೆ ನಮ್ಮ ಮನಸ್ಸಲ್ಲಿ ಸ್ವಚ್ಛತೆ ಸಹ ಬೇಕು. ಹಾಗಾಗಿ ಈ ಪ್ರೋಗ್ರಾಮನ್ನು ಇವತ್ತು ಇಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿ ಎಲ್ಲರೂ ಸಿಬ್ಬಂದಿಗಳು ಒಟ್ಟಾಗಿ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನಾನು ಮೇರಿ ಸಾಂತಿಸ್ ಅಂತ, ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಮ್ಯಾಂಗ್ಳೂರ್ ದಿಶಾ ವತಿಯಿಂದ ಇವತ್ತು ಹಾಗೂ ನಮ್ಮ ಜೊತೆ ಗುರುದೇವಾನಂದ ಸ್ವಾಮಿಯವರ ಜನ್ಮ ದಿನಾಂಕದ ಅಂಗವಾಗಿ ನಮ್ಮ ಲಯನ್ಸ್ ಕ್ಲಬ್, ಲಿಯೋ ಕ್ಲಬ್ ಹಾಗೆಯೇ ಇನ್ನಿತರ ಸಂಘ ಸಂಸ್ಥೆಗಳೊಂದಿಗೆ ನಾವು ಇವತ್ತು ಸ್ವಚ್ಛತಾ ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆ ಇವತ್ತು ಇದೊಂದು ಪುಣ್ಯಕ್ಷೇತ್ರವಾದ ಶ್ರೀ ಮಂಜುನಾಥ ದೇವಸ್ಥಾನದ ಸಾನ್ನಿಧಿಯಲ್ಲಿ ನಮಗೆ ಒಂದು ಇದೊಂದು ಸೇವೆ ಮಾಡಲು ಕರುಣಿಸಿಕೊಟ್ಟ ನಮ್ಮ ಎಲ್ಲ ಸಂಘ ಸಂಸ್ಥೆಯವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆಯೇ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆದಂಥ ಜಯೇಶ್ ಸರ್ ಅವರು ಇಲ್ಲಿದ್ದಾರೆ. ಸೊ ಅವರು ಕೂಡ ಒಂದೆರಡು ಮಾತುಗಳನ್ನು ಹಾಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಶ್ರೀ ಶ್ರೀ ದೇವಾನಂದ ಗುರೂಜಿಯವರ ಜನ್ಮದಿನೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪುಣ್ಯ Lions Club, Leo Club, Senior Chamber International ಎಲ್ಲರ ಸಂಯುಕ್ತ ಆಶ್ರಯದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಂಚಿಕೊಂಡಿರುವುದು ಭಾಳ ಸಂತೋಷದ ವಿಚಾರ. ಮುನ್ನೂರ ಅರವತ್ತೈದು ಕಡೆ ಮಾಡ್ತಕ್ಕಂಥ ಒಂದು ದೊಡ್ಡ ಅಭಿಯಾನ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಾವಿಲ್ಲಿ ಅನಿರೀಕ್ಷಿತವಾಗಿ ಬಂದೆವು. ನಮ್ಮ ಮಂಗಳೂರು ದಿಶಾದ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಇಂಥ ಅತ್ಯುನ್ನತವಾದಂಥ ಸಮಾಜವನ್ನು ಉತ್ತಮ ರೀತಿಯಲ್ಲಿ ಇಡ್ತಕ್ಕಂಥ ಸ್ವಚ್ಛತಾ ಕಾರ್ಯಕ್ರಮಗಳು ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳು ನಡೀಲಿ ಅಂತ ಹೇಳಿ ನಾನು ಸೀನಿಯರ್ ಚೇಂಬರ್ ರಾಷ್ಟ್ರಾಧ್ಯಕ್ಷನಾಗಿ ತಮಗೆಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ತಮ್ಮ ಟಿ ವಿಯವರಿಗೂ ಕೂಡ ನಮ್ಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮಂಗಳೂರು ದಿಶಾ ಲೀಜನ್ ಹಾಗೂ ಲಯನ್ಸ್ ಕ್ಲಬ್, ಲಿಯೋ ಕ್ಲಬ್ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಏನು ಹಮ್ಮಿಕೊಂಡಿದ್ದಾರೆ, ಶ್ರೀ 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 ಗುರು ದೇವಾನಂದರವರ ಒಂದು ಜನ್ಮ ದಿನೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ನಿಜಕ್ಕೂ ಅರ್ಥಪೂರ್ಣ ಮತ್ತು ಒಂದು ಉತ್ತಮ ರೀತಿಯಲ್ಲಿ ಅವರ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಿದ್ದೀವಿ ಅಂತಂದರೆ ತಪ್ಪಾಗಲಾರ್ದು. ಈ ನಿಟ್ಟಿನಲ್ಲಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ ಸುಮಾರು ಮುನ್ನೂರ ಅರವತ್ತು ಕಡೆ ಈ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಇದು ನಮ್ಮ ವಿಷನ್ ತ್ರೀ ಸಿಕ್ಸ್ಟಿ ಒಂದು ಏನು ಪರಿಕಲ್ಪನೆಯ ಅನ್ ಅಂಗವಾಗಿಯೂ ಸಹ ಮಾಡದ ಮಾಡದ ರೀತಿಯಲ್ಲಿ ಕಂಡು ಬರ್ತಾ ಇದೆ. ನಿಜಕ್ಕೂ ಇವತ್ತು ಈ ಒಂದು ದೇವಸ್ಥಾನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಶ್ಲಾಘನೀಯ. ಇದಕ್ಕೆ ಸಹಕರಿಸಿದಂಥ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ಸ್ವಯಂ ಸೇವಕರಿಗೆ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ನ ಪರವಾಗಿ ಆ ಒಂದು ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ಇದ್ದೇನೆ. ನಮ್ಮ ರಾಷ್ಟ್ರೀಯ ಉಪಾಧ್ಯಕ್ಷ ಅಂತ ಸಿದ್ಧಗಂಗಯ್ಯ ಸರ್ ಅವರಿದ್ದಾರೆ, ಅವರು ಒಂದೆರಡು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ.
ಇವತ್ತು ಲಯನ್ಸ್ ಕ್ಲಬ್ಬು ನಮ್ಮ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ಲು ಒಂದು ಸ್ವಚ್ಛತಾ ಅಭಿಯಾನ ಮಾಡ್ತಾಯಿದ್ದಾರೆ. ನಿಜಕ್ಕೂ ಇದು ನಮ್ಮ ಪ್ರಧಾನಮಂತ್ರಿಯವರು ಕ್ಲೀನ್ your city ಅಂತ ಇದೆಯಲ್ಲ, ಅದ್ರ ಪ್ರಕಾರ ಮಾಡ್ತಾಯಿದ್ದಾರೆ. ನಿಜಕ್ಕೂ ಒಳ್ಳೆ ಶ್ಲಾಘನೀಯವಾದ ಕೆಲಸ. ಇಂಥ ಕೆಲಸಗಳು ಎಲ್ಲ ಕಡೆಯಲ್ಲೇ ನಡೀಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.
So ಇಷ್ಟು ಸೊ ಇಷ್ಟು ವಿವಿಧ ಸಂಸ್ಥೆಗಳು ಸೇರಿಕೊಂಡು ನಮ್ಮ ಕದ್ರಿ ಪರಿಸರವನ್ನು ಸ್ವಚ್ಛಗೊಳಿಸುವಂಥ ಕಾರ್ಯಕ್ರಮ ನೀವೀಗ ನೋಡ್ಬೋದು. ಇಲ್ಲಿ ನಮ್ಮ ಪರಿಸರ ಪ್ರೇಮಿಗಳು ಎಲ್ಲರೂ ಒಟ್ಟು ಒಂದು ಸೇರಿ ಒಟ್ಟಾಗಿ ಸೇರಿ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸೊ ಸೊ ಈ ವರ್ಷ ಈ ಕಾರ್ಯ ಈಗಲ್ಲ, ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಉಂಟು ಈ ಸಂಸ್ಥೆಗಳು. ಸೊ ಇದು ಹೀಗೆ ಮುಂದುವರಿಲಿ ಅನ್ನೋದೇ ನಮ್ಮೆಲ್ಲರ ಆಶಯ.